Khajane two ತಂತ್ರಾಂಶದ ಮೂಲಕ ಶೌಚಾಲಯ ಫಲಾನುಭವಿಯ ಪ್ರೋತ್ಸಾಹಧನ ಪಾವತಿ ಮಾಡುವಂತಹ ಕಾರ್ಯವಿಧಾನವನ್ನು ತಿಳಿದುಕೊಳ್ಳೋಣ. ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು Khajane two ತಂತ್ರಾಂಶದ you are ಎಲ್ನ ಟೈಪ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ ನಂತರ ಲಾಗಿನ್ I D ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ನಂತರ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಆ ಕೋಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಬೇಕಾಗತ್ತೆ. ಸೊ ಲಾಗಿನ್ ಆದ ತಕ್ಷಣದಲ್ಲಿ ನಮಗೆ ಸಿಗುವಂಥದ್ದು ಈ ರೀತಿ ಒಂದು ರೋಲ್ಸ್ಗಳು ಸಿಗುತ್ತೆ, ಪೋಸ್ಟ್ ಮತ್ತು ರೋಲ್ಸ್. ಅದರಲ್ಲಿ ಯಾವ ರೋಲಲ್ಲಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಮೊದಲನೇದಾಗಿ ನಾವು ಫಲಾನುಭವಿಯ ಪ್ರೋತ್ಸಾಹಧನ ಪಾವತಿ ಮಾಡಬೇಕಂದ್ರೆ ಅವರನ್ನು ರೆಸಿಪಿಯೆಂಟ್ ಕೋಡನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಆಪ್ಷನ್ ಇರೋದು ಮೊದಲನೇದಾಗಿ ಸೂಪರ್ಡೆಂಟ್ ಲಾಗಿನಲ್ಲಿ. ಹಾಗಾಗಿ ನಾವು ಮೊದಲನೇದಾಗಿ ಸೂಪರ್ಡೆಂಟ್ ಲಾಗಿನ್ಗೆ ಹೋಗೋಣ. ಪರದೆ ಬರುತ್ತೆ. ಇದರಲ್ಲಿ ರಿಜಿಸ್ಟ್ರೇಷನ್ ಆಪ್ಷನ್ನಲ್ಲಿ registration recipient master, create recipient ಮಾಸ್ಟರನ್ನು click ಮಾಡಿದ್ರೆ ನಮಗೆ ಸ್ವೀಕೃತಿಕರ್ತನ ವಿಧ ಬರುತ್ತೆ. ಇದರಲ್ಲಿ ಇಂಡಿವಿಜುವಲ್ ರೆಸಿಪಿಯೆಂಟನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಟ್ವೆಂಟಿ ಸಿಕ್ಸ್ ನಂಬರ್. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮಗೆ ಒಂದು ಫಾರಮ್ ಓಪನ್ ಆಗುತ್ತೆ. ಇದರಲ್ಲಿ ಫಲಾನುಭವಿಯ ಹೆಸರು ಮತ್ತು ಬ್ಯಾಂಕ್ನಲ್ಲಿರುವಂತೆ ಪಾಸ್ ಪುಸ್ತಕದಲ್ಲಿ ಏನು ಹೆಸರು ಇದೆಯೋ ಆ ಹೆಸರು ಅದನ್ನು ನಮೂದು ಮಾಡಿದ್ರೆ ಸಾಕಾಗತ್ತೆ. ಮ್ಯಾಂಡೇಟ್ರಿ ಫೀಲ್ಡನ್ನು ಮಾತ್ರ ನಮೂದು ಮಾಡ್ಕೊಂಡು ಹೋಗೋಣ. ಈಗ ನೋಡಿ, ಇಲ್ಲಿ ಬ್ಯಾಂಕ್ನಲ್ಲಿರುವಂತೆ ಹೆಸರು ಟೈಪ್ ಮಾಡ್ತೀವಿ. ಅದಾದ ನಂತರ ಬ್ಯಾಂಕ್ ವಿವರಗಳನ್ನ ನಾವು ನಮೂದು ಮಾಡಬೇಕಾಗತ್ತೆ. ಬ್ಯಾಂಕ್ ಹೆಸರು, ಬ್ರ್ಯಾಂಚ್ ನೇಮ್, ಅದೇ ರೀತಿ ಬ್ಯಾಂಕ್ ಖಾತೆಯ ವಿಧ, ಬ್ಯಾಂಕ್ ಖಾತೆಯ ಸಂಖ್ಯೆ, I F S C code ಮತ್ತು M I C R code ಆಟೋಮೆಟಿಕ್ಕಾಗಿ ಬರುತ್ತೆ. ಯಾವ ಬ್ರ್ಯಾಂಚ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡ ಕೂಡಲೇ ನೋಡಿ ಆಟೋಮೆಟಿಕ್ಕಾಗಿ ಬರುತ್ತೆ. ಸೊ ಅದಾದ ನಂತರ ಬ್ಯಾಂಕ್ ವಿಧ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಬ್ಯಾಂಕ್ ಅಕೌಂಟ್ ನಂಬರನ್ನು ನಾನು ಎಂಟ್ರಿ ಮಾಡ್ತೀನಿ. ಸೊ ಅದಾದ ನಂತರ ಸ್ವೀಕೃತಿಕರ್ತನ ವಿಳಾಸದ ವಿವರಗಳು, ರೆಸಿಪಿಯೆಂಟ್ ಅಡ್ರೆಸ್ ಡೀಟೇಲ್ಸನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಪಿನ್ ಕೋಡು, ಏರಿಯಾ, ಸ್ಥಳ, ಹೋಬಳಿ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯವನ್ನು ನಮೂದು ಮಾಡಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ರೆಸಿಪಿಯೆಂಟ್ I D create ಆಗುತ್ತೆ. ಸೊ ರೆಸಿಪಿಯೆಂಟ್ I D ಇದನ್ನು ಒಂದು ಪ್ರಿಂಟ್ ತೊಗೊಂಡು ಈ ಫಾರ್ಮಲ್ಲಿ ರೆಸಿಪಿಯೆಂಟ್ ಯಾರು ಸ್ವೀಕೃತಿಕರ್ತ ಇರ್ತಾರೋ ಅವರ ಸಹಿಯನ್ನು ಹಾಕ್ಕೊಂಡು ಫೈಲ್ನಲ್ಲಿ ಇಟ್ಕೋಬೇಕಾಗತ್ತೆ. ಇದಾದ ನಂತರ ಕ್ಲೋಸ್ ಬಟನನ್ನು ಕ್ಲಿಕ್ ಮಾಡಿ. ಈಗ ಈಗ ರೆಸಿಪಿಯೆಂಟ್ I D create ಆಗಿದೆ. ರೆಸಿಪಿಯೆಂಟ್ I D create ಆಗಿರೋದನ್ನು ನಾವು ಡಿ ಡಿ ಒ ಲಾಗಿನಲ್ಲಿ ಫಸ್ಟ್ ಅಪ್ರೂವ್ ಮಾಡ್ಕೋಬೇಕಾಗತ್ತೆ. ಅಪ್ರೂವ್ ಮಾಡ್ಕೊಂಡ ನಂತರನೇ ಅದು ನಮಗೆ ಉಪಯೋಗ ಬರತಕ್ಕಂಥದ್ದು. ಡಿ ಡಿ ಒ ರೋಲನ್ನು ನಾವು ಲಾಗಿನ್ ಮಾಡಿಕೊಂಡು ಅದರಲ್ಲಿ ಡಿ ಡಿ ಒ ಲಾಗಿನ್ನಲ್ಲಿ ವರ್ಕ್ ಫ್ಲೋ ಅನ್ನೋದರಲ್ಲಿ ವರ್ಕ್ ಲಿಸ್ಟ್ ಅಂತ ಇರುತ್ತೆ, ಅದನ್ನು ಆಯ್ಕೆ ಮಾಡಿಕೊಂಡು ನೋಡಿ ಇಲ್ಲಿ ಡಾಕ್ಯುಮೆಂಟ್ ನಂಬರ್ ಅಂತ ಏನಿದೆ ಅದು ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಾವಲ್ಲಿ ಏನು ಎಂಟ್ರಿ ಮಾಡಿದ್ದೀವೋ ಆ ವಿವರ ಇಲ್ಲಿ ನಿಮ್ಗೆ ಸಿಗುತ್ತೆ. ಇದನ್ನು ನಾವು ಅಪ್ರೂವ್ ಮಾಡ್ಕೋಬೇಕಾಗತ್ತೆ. ಅಪ್ರೂವ್ ಮಾಡೋದಕ್ಕಿಂತ ಮುಂಚೆ ಡಿ ಎಸ್ ಸಿಯನ್ನು ಹಾಕಿರಬೇಕು. ಡಿ ಎಸ್ ಸಿ ಹಾಕಿ ಡಿ ಎಸ್ ಸಿ ಸೈನರನ್ನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ನಿಮಗೆ ಸಕ್ಸಸ್ಫುಲ್ಲಾಗಿ ನೋಡಿ ಈ ಥರ ಮೆಸೇಜ್ ಬರುತ್ತೆ. ಸೊ ಸಿಗ್ನೇಚರ್ ಸೆಲೆಕ್ಟ್ ಮಾಡ್ಕೊಂಡು ಕೂಡಲೇ ಯೂಸರ್ ಪಿನ್ನನ್ನು ಎಂಟ್ರಿ ಮಾಡಬೇಕಾಗತ್ತೆ. ಡಿ ಎಸ್ ಸಿಗೆ ಏನು ಯೂಸರ್ ಪಿನ್ ಕೊಟ್ಟಿರ್ತಾರೋ ಅದನ್ನು ಎಂಟ್ರಿ ಮಾಡಿ ಓಕೆ ಕೊಟ್ಟರೆ digital signing of the record is successfully completed ಅನ್ನೋ ಮೆಸೇಜ್ ಬರುತ್ತೆ. ಸೊ ನೀವು ಅದನ್ನು ಅಪ್ರೂವ್ ಮಾಡಿದ್ದು ಸಕ್ಸಸ್ ಆಗಿದೆ. ಸೊ ನೋಡಿ, ಇದು ಡಿವೈಸ್ ಮ್ಯಾನೇಜರ್ ಅಂತ ಹೇಳಿ download device manager setup two point five ಇದನ್ನು ಇನ್ಸ್ಟಾಲ್ ಮಾಡೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ತೋರಿಸ್ಕೊಟ್ಟಿದ್ದೀವಿ, ಅದನ್ನು ನೋಡ್ಕೊಳ್ಳಿ. ಅದು ಸೆಟ್ಟಿಂಗ್ಸನ್ನು ಈ ಎಲ್ಲ ಕೆಲಸ ಮಾಡೋದಕ್ಕಿಂತ ಮುಂಚೆನೇ ನೀವು ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಇದಾದ ನಂತರ ನೋಡಿ, ಈಗ ಆಲ್ರೆಡಿ ರೆಸಿಪಿಯೆಂಟ್ I D ನಮ್ಮದಿದೆ. ಸೊ ಅದನ್ನು ಮ್ಯಾಪ್ ಮಾಡ್ಕೋಬೇಕಂದ್ರೆ ನೋಡಿ, ಈ ರಿಜಿಸ್ಟ್ರೇಷನ್ಗೆ ಹೋಗಿ ರೆಸಿಪಿಯೆಂಟ್ I D ಮ್ಯಾಪಿಂಗಿಗೆ ಬಂದು ಇಲ್ಲಿ ರೆಸಿಪಿಯೆಂಟ್ ಕೋಡ್ ಅಥವಾ ಬ್ಯಾಂಕ್ ಖಾತೆ ಯಾವುದನ್ನಾರು ಒಂದನ್ನು ಎಂಟ್ರಿ ಮಾಡಿ ಫೆಚ್ ಅಂತೇಳಿ ಕ್ಲಿಕ್ ಮಾಡಿದ್ರೆ ಆ ಡೀಟೇಲ್ ಬರುತ್ತೆ. Map to D D O ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ಸೊ ಅದು ಮ್ಯಾಪ್ ಆಗುತ್ತೆ. ನೋಡಿ, ಇದಾಗಲೇ ರೆಸಿಪಿಯೆಂಟ್ I D map ಆಗಿರೋದ್ರಿಂದ ಅದು ಮ್ಯಾಪ್ಡ್ ಆಲ್ರೆಡಿ ಅಂತ ಬರುತ್ತೆ. ಈಗ ಬಿಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಕೇಸ್ ವರ್ಕರ್ ಲಾಗಿನಲ್ಲಿ ಲಾಗಿನ್ ಆಗಬೇಕಾಗತ್ತೆ, ರೋಲ್ಗೆ ಹೋಗಬೇಕಾಗತ್ತೆ. ಕೇಸ್ ವರ್ಕರ್ ರೋಲಲ್ಲಿ ಬಿಲ್ ಪ್ರಿಪ್ರೇಷನ್ ಆ್ಯಂಡ್ ಸಬ್ಮಿಷನಲ್ಲಿ ಕ್ರಿಯೇಟ್ ಬಿಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಬಿಲ್ ಸೆಕ್ಟರನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಟಿ ಎಸ್ ಎ ಅಂತ ಹೇಳಿ. ಅದಾದಮೇಲೆ bill type C T S five D C bill C T S ಫೈವನ್ನು select ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಕ್ಲೈಮ್ ಟೈಪಲ್ಲಿ ಇದು ಸಬ್ಸಿಡಿ ನಾವು ಕೊಡ್ತಾ ಇರೋದು. ಸೊ ಇನ್ಸೆಂಟಿವ್ ಅಥವಾ ಸಬ್ಸಿಡಿ ಅನ್ನೋದನ್ನು ಆಯ್ಕೆ ಮಾಡಿಕೊಂಡು ಓಪನ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಮಂಜೂರಾತಿ ಆದೇಶ ಏನಾದ್ರು ಆನ್ಲೈನ್ ಆಗಿದ್ದರೆ ಆನ್ಲೈನಲ್ಲಿ ಬಂದಿರುತ್ತೆ, ಬಟ್ ಇದು ಆನ್ಲೈನ್ ಮಂಜೂರಾತಿ ಅಲ್ಲ. ಸೊ ಆಫ್ಲೈನಲ್ಲಿ ನಾವು ಮಂಜೂರಾತಿ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಆಫ್ಲೈನನ್ನು ಸೆಲೆಕ್ಟ್ ಮಾಡಿಕೊಂಡು ಆಫ್ಲೈನ್ ಆರ್ಡರ್ನಲ್ಲಿ ಮಂಜೂರಾತಿ ಆದೇಶ ಸಂಖ್ಯೆ ಮತ್ತು ಮಂಜೂರಾತಿ ಆದೇಶ ದಿನಾಂಕವನ್ನು ನಮೂದು ಮಾಡಿ ನಾವು ಓಪನ್ ಅಂತ ಹೇಳಿ ಕೊಡ್ತೀವಿ. ಸೊ ಅದಾದ ನಂತರ ನೋಡಿ, ಈ ಥರ ಸಾಮಾನ್ಯ ವಿವರಗಳು ಓಪನ್ ಆಗುತ್ತೆ. ಈ ಸಾಮಾನ್ಯ ವಿವರಗಳಲ್ಲಿ ಬಿಲ್ ವಿವರ ಈಗಾಗಲೇ ನಾವು ಸೆಲೆಕ್ಟ್ ಮಾಡಾಗಿದೆ. ಸೊ ಲೆಕ್ಕ ಶೀರ್ಷಿಕೆಗಳು, ಯಾವ ಲೆಕ್ಕ ಶೀರ್ಷಿಕೆಯಲ್ಲಿ ನಾವು ಪೇಮೆಂಟ್ ಮಾಡ್ತೀವಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದರಲ್ಲಿ ಎರಡನೇ ಲೆಕ್ಕ ಶೀರ್ಷಿಕೆ zero two three hundred V ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದು ಆಯ್ಕೆ ಮಾಡ್ಕೊಂಡ ತಕ್ಷಣ ನೋಡಿ, ನಿಮ್ಮ ಅಲಾಟ್ಮೆಂಟು ಮತ್ತು ನೀವು ಆಲ್ರೆಡಿ ಕ್ರಿಯೇಟ್ ಮಾಡಿರೋ ಬಿಲ್ಗಳು, ಖಜಾನೆಗೆ ಸಲ್ಲಿಸಿರೋ ಬಿಲ್ಗಳು ಮತ್ತು ನಿಮ್ಮಲ್ಲಿರುವಂಥ ಬ್ಯಾಲೆನ್ಸನ್ನು ಇದು ತೋರಿಸುತ್ತೆ. ಸೊ ಇದಾದ ನಂತರ ಡಿ ಡಿ ಒ ಖಾತೆ ವಿವರಗಳನ್ನು ನಾವು ನಮೂದು ಮಾಡಬೇಕಾಗತ್ತೆ. ಇಲ್ಲಿ ಏನು ನಮೂದು ಮಾಡೋದೇನಿಲ್ಲ, ಡ್ರಾಪ್ ಡೌನಲ್ಲಿ ಬರ್ತಾ ಇರುತ್ತೆ ಎಲ್ಲಾನು. ಅದಾಗದೆ ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗೋದು, ಒಂದೊಂದನ್ನು ಸೆಲೆಕ್ಟ್ ಮಾಡ್ತಾ ಹೋದರೆ ನೋಡಿ, ಡ್ರಾಪ್ ಡೌನ್ ಕ್ಲಿಕ್ ಮಾಡಿದಾಗ ಮಾಡಿದಾಗ ಬರುತ್ತೆ. ಸೊ ಘಟಕ ಸಂಖ್ಯೆ ನಾವೇನು ಮಾಡಬೇಕಾಗತ್ತೆ, ಝೀರೋ ಒನ್ ತೊಗೋಬೇಕಾಗತ್ತೆ, ಬಿ ಪಿ ಎಲ್ ಅಂತ ಹೇಳಿ. ಸೊ ಆ ಬಿ ಪಿ ಎಲ್ ತೊಗೊಂಡ್ರೆ ಉಪಘಟಕ ಸಂಖ್ಯೆದಲ್ಲಿ ಅದು ಬಿ ಪಿ ಎಲ್ ಎಸ್ ಸಿನ, ಬಿ ಪಿ ಎಲ್ ಎಸ್ ಟಿನ ಮತ್ತು ಬಿ ಪಿ ಎಲ್ ಜನರಲ್ ಅಂತ ಕೇಳುತ್ತೆ. ಸೊ ಈ ಫಲಾನುಭವಿ ಬಿ ಪಿ ಎಲ್ ಜನರಲ್, ಅದರಿಂದ ಜನರಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾವು ಡಿ ಸಿ ಬಿಲ್ ವಿವರಗಳನ್ನ ನಮೂದು ಮಾಡಬೇಕಾಗತ್ತೆ. ಉಪವೋಚರ್ ನಂಬರನ್ನು ನಾನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಉಪವೋಚರ್ ನಂಬರ್ ಮೊದಲನೇ ಬಿಲ್ ಆದ್ದರಿಂದ ಒಂದನೇದು ಅಂತ ಹೇಳಿ ಕೊಟ್ಟಿದ್ದೀನಿ. ಸೊ ಡೇಟ್ ಹಾಕೋಬೇಕಾಗತ್ತೆ. ವೆಚ್ಚದ ವಿವರಣೆ, ಏನಕ್ಕೆ ನಾನು ವೆಚ್ಚ ಮಾಡ್ತಾಯಿದ್ದೀನಿ. ಸೊ ಇದು ಪ್ರೋತ್ಸಾಹಧನ ಪಾವತಿ, ಅದರಿಂದ ಫಲಾನುಭವಿ ಹೆಸರು ಹಾಕಿ I H H L payment ಅಂತ ಹೇಳಿ ಕೊಡ್ತಾಯಿದ್ದೀನಿ. ಎಷ್ಟು ಮೊತ್ತವನ್ನು ನಾನು ಪಾವತಿ ಮಾಡ್ತಾಯಿದ್ದೀನಿ, ಹನ್ನೆರಡು ಸಾವಿರ ನಾನು ಪಾವತಿ ಮಾಡ್ತಾಯಿದ್ದೀನಿ, ಎಂಟ್ರಿ ಮಾಡ್ತೀನಿ. ಸೊ ಸ್ವೀಕೃತಿಕರ್ತನ ಕೋಡ್ ಅಂದರೆ ರೆಸಿಪಿಯೆಂಟ್ ಕೋಡನ್ನು ನಾವಿಲ್ಲಿ ನಮೂದು ಮಾಡಬೇಕಾಗತ್ತೆ. ನಮೂದು ಮಾಡಿದ ತಕ್ಷಣ ಆ ರೆಸಿಪಿಯೆಂಟ್ ಕೋಡ್ ಇದ್ದರೆ ನಿಮಗೆ ಕೆಳಗಡೆ ನೋಡಿ ಈ ಥರ ಬ್ಲೂ ಕಲರ್ ಬರುತ್ತೆ. ಆ ಬ್ಲೂ ಕಲರನ್ನು ಕ್ಲಿಕ್ ಮಾಡಿದ್ರೆ ಸ್ವೀಕೃತಿಕರ್ತನ ಹೆಸರು ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ ತನ್ನಿಂತಾನೇ ಅಲ್ಲಿ ಬರುತ್ತೆ. ಸೊ ಅದಾದ ನಂತರ ಆ್ಯಡ್ ಬಟನನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದು ಒಬ್ಬ ಫಲಾನುಭವಿಯ ವಿವರವನ್ನು ನಮೂದು ಮಾಡೋದು. ನನ್ನ ಹತ್ರ ಈಗ ಹತ್ತು ಜನ ಇದ್ದಾರೆ, ಹತ್ತು ಜನದ ವಿವರವನ್ನು ಹತ್ತು ಜನದಕ್ಕೆ ಹತ್ತು ಬಿಲ್ ಮಾಡಬೇಕಾಗತ್ತೆ ಅಂದರೆ ಇಲ್ಲ, ಹತ್ತು ಜನರ ವಿವರನ ಈ ಥರ ಒಂದೊಂದೇ ನಂಬರನ್ನು ಎಂಟ್ರಿ ಮಾಡಿ ಅವ್ರ ರೆಸಿಪಿಯೆಂಟ್ ಕೋಡನ್ನು ಈಗ ಆಲ್ರೆಡಿ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಇಲ್ಲಿ ಎಂಟ್ರಿ ಮಾಡ್ತಾ ಮಾಡ್ತಾ ಅದನ್ನು ನಾವು ಇಲ್ಲಿ ಲಿಸ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಯಾವುದಾದ್ರೂ ಡಿಡಕ್ಷನ್ಸ್ ಏನಾದ್ರು ಇದ್ದರೆ ಇಲ್ಲಿಗೆ ಬಂದು ಪಾವತಿಯ ವಿಧ ಇ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಡಿಡಕ್ಷನ್ಸ್ ಏನಾದ್ರು ಇದ್ದರೆ ಇನ್ಕಮ್ ಟ್ಯಾಕ್ಸ್ ಆ ಥರದ್ದೇನಾದರೂ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಯಾವುದೇ ಡಿಡಕ್ಷನ್ಸ್ ಇಲ್ಲ, ಸೊ ಹಂಗಾಗಿ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದಿಲ್ಲ. ನೆಕ್ಸ್ಟು ಫಾರ್ವರ್ಡ್ ಬಟನ್ನ ಕ್ಲಿಕ್ ಮಾಡಿದ್ರೆ ಕೇಳುತ್ತೆ ಫಾರ್ವರ್ಡ್ ಮಾಡ್ಬೋದಾ ಅಂತ. ಓಕೆ ಅಂತ ಹೇಳಿ ಕೊಟ್ಟರೆ ಸೊ ಡಿ ಎಸ್ ಸಿ ಇರಲೇಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಸೇವ್ ಮಾಡೋದಕ್ಕೂ ಡಿ ಎಸ್ ಸಿ ಬೇಕು, ಫಾರ್ವರ್ಡ್ ಮಾಡೋದಕ್ಕೂ ಡಿ ಎಸ್ ಸಿ ಬೇಕು. ನೋಡಿ, ಆದ ತಕ್ಷಣ ಫಾರ್ವರ್ಡೆಡ್ ಸಕ್ಸಸ್ಫುಲಿ ಮೆಸೇಜ್ ಬರುತ್ತೆ, ಕ್ಲೋಸ್ ಅಂತ ಹೇಳಿ ಕೊಡಬೇಕಾಗತ್ತೆ. ಅದಾದ ನಂತರ ಸೂಪರ್ಡೆಂಟ್ ರೋಲನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೇಸ್ ವರ್ಕರ್ ಆಯಿತು. ಸೊ ಈಗ ಸೂಪರ್ಡೆಂಟ್ ಲಾಗಿನ್ಗೆ ರೋಲನ್ನು ಅಸೈನ್ ಮಾಡ್ಕೊಂಡು ಲಾಗಿನ್ ಆಗಬೇಕಾಗತ್ತೆ. ರೋಲ್ ಚೇಂಜ್ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ವರ್ಕ್ ಲಿಸ್ಟ್ ಡ್ಯಾಶ್ ಬೋರ್ಡಲ್ಲೇ ಬಂದುಬಿಟ್ಟಿರುತ್ತೆ. ಸೊ ನೀವು ನೋಡ್ಕೋತೀನಿ ಅಂದರೆ ನೋಡಿ, ಬಿಲ್ ಪ್ರಿಪ್ರೇಷನಲ್ಲಿ ಹೋಗ್ಬೋದು. ಪ್ರೋಸೆಸ್ಸಿಗೆ ಹೋದರೆ bill verification work list superintendent ಅಂತ ಇರುತ್ತೆ. ಸೊ ಅದೇ ನಿಮಗೆ ವರ್ಕ್ ಲಿಸ್ಟ್ ಡ್ಯಾಶ್ ಬೋರ್ಡಲ್ಲಿ ಆಲ್ರೆಡಿ ಇದೆ, ಅಲ್ಲೂ ಹೋಗ್ಬೋದು ಅಥವಾ ಈ ಮೂಲಕನೂ ಹೋಗ್ಬೋದು. ನೋಡಿ, ಇಲ್ಲಿ ಹೈಪರ್ ಲಿಂಕ್ ಏನಿದೆ, ಬಿಲ್ ನಂಬರ್, ಬಿಲ್ ನಂಬರ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಬಿಲ್ ಇಲ್ಲಿ ಓಪನ್ ಆಗುತ್ತೆ. ಈ ಹಂತದಲ್ಲಿ ನಾವು ಮಾಡೋವಂಥದ್ದು ಪರಿಶೀಲನೆ. ಸೂಪರ್ಡೆಂಟ್ ಹಂತದಲ್ಲಿ ಪರಿಶೀಲನೆ, ಚೆಕ್ ಎಲ್ಲನೂ ಸರಿ ಇದೆಯಾ ಅಂತ ಖಾತ್ರಿಪಡಿಸ್ಕೊಳ್ಳೋ ಅಂಥ ಒಂದು ಹಂತ. ನೋಡಿ, ಇಲ್ಲಿ ಈ ಲೆಕ್ಕ ಶೀರ್ಷಿಕೆ ವಿವರಗಳು ಎಲ್ಲ ಸರಿಯಾಗಿದ್ದರೆ ಇಲ್ಲಿ ಲೆಕ್ಕ ಶೀರ್ಷಿಕೆ ಪರಿಶೀಲಿಸಿದೆ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಸೊ ಅಲ್ಲಿ ಟಿಕ್ ಮಾಡಬೇಕಾಗತ್ತೆ. ನೋಡಿ, ಇದೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಆಗುತ್ತದು.
ಪರಿಶೀಲಿಸಿದೆ ಅಂತ ಆಗುತ್ತೆ. ನೋಡಿ, ಟಿಕ್ ಆಯಿತು. ಸೊ ಅದಾದ ನಂತರ ಇನ್ನು ಉಳಿದ ಡೀಟೇಲ್ಸ್ ಎಲ್ಲ ಏನು ಚೇಂಜಸ್ ಮಾಡೋ ಅಗತ್ಯ ಇರೋದಿಲ್ಲ. ಸಾಧ್ಯಲ್ವಾರು ಬಿಲ್ ವಿವರಗಳನ್ನ ನೋಡಬೇಕಾಗತ್ತೆ, ಅದನ್ನು ಸರಿ ಇದೆಯಾ ಅಂಥೇಳಿ ಪ್ರತಿಯೊಂದನ್ನು ಪರಿಶೀಲಿಸಬೇಕಾಗತ್ತೆ. ಈ ವಿವರಗಳು ಸಹ ಸರಿಯಾಗಿದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೂ ಕೂಡ ಸರಿಗಿದೆ ಅನ್ನೋದಕ್ಕೆ ಟಿಕ್ ಮಾಡಬೇಕಾಗತ್ತೆ. ಅಮೌಂಟ್ ಸರಿಗಿದೆ ಅನ್ನೋದಕ್ಕೆ ಅಮೌಂಟಿಗೆ ಟಿಕ್ ಮಾಡಬೇಕಾಗತ್ತೆ. ಇದಾದ ನಂತರ ಹೆಚ್ಚುವರಿ ದಾಖಲೆಗಳೇನಾದ್ರು ಇದ್ದರೆ ಇಲ್ಲಿ ಹಾಕ್ಬೋದು. ಪ್ರಮಾಣ ಪತ್ರದ ವಿವರಗಳು ಏನಿಲ್ಲ. ದಾಖಲೆ ಪರಿಶೀಲನೆ ನೋಡಿ, ಇಲ್ಲಿ ಪರಿಶೀಲನಾ ಪಟ್ಟಿ ಅಂತ ಅಲ್ಲಿ ಕೊನೆಯಲ್ಲಿ ಒಂದು ಲಿಸ್ಟ್ ಕಾಣುತ್ತೆ. ಆ ಪರಿಶೀಲನಾ ಪಟ್ಟಿಗೆ ಹೋದರೆ ನಿಮ್ಗೆ ಯಾವುದು ಪರಿಶೀಲನೆ ಮಾಡಿರ್ಲಿ ಮಾಡಿರೋದಿಲ್ವೋ ಅದು not verified ಅಂತ ಇರುತ್ತೆ. ನೋಡಿ, ಎರಡನ್ನು ನಾವು ವೆರಿಫೈ ಮಾಡಿಲ್ಲ, ಇನ್ನು ಉಳಿದಿದ್ದೆಲ್ಲ ವೆರಿಫೈ ಮಾಡಿದ್ದೀವಿ. ನೋಡಿ, supporting document verification not verified ಇದೆ, ಅದನ್ನು ವೆರಿಫೈ ಮಾಡಿ ನೋಡೋಣ ಹೆಂಗೆ ಬರುತ್ತೆ ಅಂತ. ನೋಡಿ, ಈಗ ಅಲ್ಲಿ ಕ್ಲಿಕ್ ಮಾಡ್ತೀನಿ, ದಾಖಲೆ ಪರಿಶೀಲನೆ ಇಲ್ಲಿ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ವೆರಿಫೈ ಆಯಿತು. ಈಗ ನೀವು ಪರಿಶೀಲನೆ ಪಟ್ಟಿಲಿ ನಾವು ಚೆಕ್ ಮಾಡಿಕೊಂಡ್ರೆ ನೋಡಿ, not verified ಇದ್ದಿದ್ದು ವೆರಿಫೈಡ್ ಅಂತ ಆಗಿದೆ. ಬಿಲ್ ವೆರಿಫಿಕೇಷನ್ನು ಚೆಕ್ ಲಿಸ್ಟ್ ಇನ್ನೂ ನಾವು ವೆರಿಫೈ ಮಾಡಿಲ್ಲ. ನೋಡಿ, ಈಗ ಇದನ್ನು ವೆರಿಫೈ ಮಾಡ್ತಾ ಇದ್ದೀನಿ. ಒಂದೊಂದನ್ನೇ ಓದ್ಕೋಬೇಕು. ಅದಕ್ಕೆ ಎಸ್ ಅಂದರೆ ಎಸ್ ಅಥವಾ ನೋ ಅಂದರೆ ನೋ ಕೊಡಬೇಕು. ಅದು ಅನ್ವಯಿಸೋದಿಲ್ಲ ಅಂತ ಅಂದರೆ ಅದಕ್ಕೆ ಅನ್ವಯಿಸೋದಿಲ್ಲ, not applicable ಅಂತ ಕ್ಲಿಕ್ ಮಾಡ್ತಾ ಹೋಗಬೇಕಾಗತ್ತೆ. ಈ ಥರ ಈ ಇರೋ ಅಂಥ ಚೆಕ್ ಲಿಸ್ಟ್ ಎಲ್ಲನೂ ನಾವು ಸೆಲೆಕ್ಟ್ ಮಾಡಿದ ನಂತರ ಪರಿಶೀಲನಾ ಪಟ್ಟಿ ಕೊನೆಗೆ ವೆರಿಫಿಕೇಷನ್ ಲಿಸ್ಟ್ ಏನಿದೆ ಅದನ್ನು ಚೆಕ್ ಮಾಡೋದು. ನೋಡಿ, ಎಲ್ಲ ವೆರಿಫೈಡ್ ಅಂತ ಇದೆ. ಅದಾದ ನಂತರನೇ ಫಾರ್ವರ್ಡ್ ಆಗೋದು, ಇಲ್ಲಾಂದರೆ ನೀವು ಫಾರ್ವರ್ಡ್ ತೊಗೊಳ್ಳೋದಿಲ್ಲ. ಫಾರ್ವರ್ಡ್ ಅಂತ ಕೊಟ್ಟ ತಕ್ಷಣ ಡಿ ಎಸ್ ಸಿ ಕೇಳುತ್ತೆ. Okay, D S C selection ಮಾಡುತ್ತ ತಕ್ಷಣ ಸಕ್ಸಸ್ಫುಲಿ ಫಾರ್ವರ್ಡೆಡ್ ಅನ್ನೋ ಮೆಸೇಜ್ ಬರುತ್ತೆ. ಸೊ ಇದಾಯಿತು. ಈಗ ಸೂಪರ್ಡೆಂಟ್ ಲಾಗಿನ್ ರೋಲಲ್ಲಾಗಿದೆ. ಈಗ ನೆಕ್ಸ್ಟ್ ನಾವು ಅದನ್ನು ಡಿ ಡಿ ಒ ಲಾಗಿನಲ್ಲಿ ಅಥವಾ ಡಿ ಡಿ ಒ ರೋಲಲ್ಲಿ ಹೋಗಿ ಮತ್ತೆ ವೆರಿಫಿಕೇಷನ್ ಮಾಡಬೇಕಾಗತ್ತೆ. ನೋಡಿ, same procedure, bill preparation process, bill verification work list, D D O select ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಿಲ್ ನಂಬರನ್ನು ನೋಡಿ, ಅದು ಹಾಗೂ ಹೋಗ್ಬೋದು, ಅಥವಾ ನೋಡಿ ಈ ಥರ ವರ್ಕ್ ಡ್ಯಾಶ್ ಬೋರ್ಡಲ್ಲಿ ಏನಿರುತ್ತೋ ಅದ್ರ ಮೂಲಕನೂ ಹೋಗ್ಬೋದು. ಬಿಲ್ ನಂಬರ್ನ ಕ್ಲಿಕ್ ಮಾಡಿದ ಕೂಡಲೇ ನೋಡಿ ನಿಮ್ಗೆ ಮತ್ತೆ ಅದೇ ರೀತಿ ಓಪನ್ ಆಗುತ್ತೆ. ಇಲ್ಲೂ ಸೇಮ್ ಸೂಪರ್ಡೆಂಟ್ ಲಾಗಿನಲ್ಲಿ ಏನಿತ್ತೋ ಅದೇ ಆಪ್ಷನ್ಸ್ ಇರುತ್ತೆ. ಲೆಕ್ಕ ಶೀರ್ಷಿಕೆ ಪರಿಶೀಲಿಸಿ ಟಿಕ್ ಮಾಡಬೇಕು. ಅದೇ ರೀತಿ ಇಲ್ಲಿ ಯಾವುದು ವಿವರಗಳನ್ನು ನೋಡಿ, ನಾನು ಯಾವುದು not verified ಇದೆ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಅದೇ ಪೇಜ್ಗೆ ತೊಗೊಂಡೋಗುತ್ತೆ. ಅದನ್ನು ನಾವು ವೆರಿಫಿಕೇಷನ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, verification list recipient details verification ಆಗಿಲ್ಲ ಅಂತ ಹೇಳುತ್ತೆ. ಸೊ ಅದು ಆಟೋಮೆಟಿಕಲಿ ಅಲ್ಲಿಗೆ ಕರ್ಕೊಂಬರುತ್ತೆ ನೀವು ಕ್ಲಿಕ್ ಮಾಡಿದ ಕೂಡಲೇ. ಸೊ ಈ ಥರನೂ ನಾವು ಮಾಡ್ಕೋಬೋದು. ಇಲ್ಲಾಂದರೆ ಒಂದೊಂದೇ ಆಪ್ಷನನ್ನು ನಾವು ನೋಡ್ಕೊಂಡು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಕೊನೆಗೆ ವೆರಿಫಿಕೇಷನ್ ಲಿಸ್ಟ್ ಚೆಕ್ ಮಾಡಿದಾಗ ಎಲ್ಲ ವೆರಿಫೈಡ್ ಅನ್ನೋದನ್ನು ಖಾತ್ರಿಪಡಿಸ್ಕೊಂಡು Approve and send for printing ಅಂತ ಕ್ಲಿಕ್ ಮಾಡ್ತೀನಿ. ಇದು ಈಗ ಕೇಸ್ ವರ್ಕರ್ ಲಾಗಿನ್ಗೆ ಪ್ರಿಂಟ್ಗಾಗಿ ಹೋಗುತ್ತೆ. ನೋಡಿ, ಡಿ ಎಸ್ ಸಿ ಸೆಲೆಕ್ಷನ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಹಂತದಲ್ಲೂ ಡಿ ಎಸ್ ಸಿ ಇರಲೇಬೇಕಾಗತ್ತೆ. ಡಿ ಎಸ್ ಸಿ ಯೂಸರ್ ಪಿನ್ನನ್ನು ಎಂಟ್ರಿ ಮಾಡ್ತೀನಿ, ಓಕೆ ಅಂತ ಹೇಳಿ ಕೊಡ್ತೀನಿ. ಸೊ ಈಗ ಇದು ಫಾರ್ವರ್ಡೆಡ್ ಸಕ್ಸಸ್ಫುಲಿ. ಈಗ ಇದು ಕೇಸ್ ವರ್ಕರ್ ಲಾಗಿನಿಗೆ ಬಂದಿರುತ್ತೆ ಪ್ರಿಂಟ್ ತೊಗೊಳ್ಳಿಕ್ಕೆ. ಸೊ ಈಗ ಮಾಮೂಲಿ ರೋಲನ್ನು ಚೇಂಜ್ ಮಾಡಿಕೊಂಡು ಕೇಸ್ ವರ್ಕರ್ ಲಾಗಿನ್ಗೆ ಹೋಗ್ತೀನಿ. ಕೇಸ್ ವರ್ಕರ್ ಲಾ ಸಬ್ಮಿಟ್ ರೋಲ್ ತೊಗೊಂಡಿದ್ದೀನಿ. Bill for printing work list ನೋಡಿ ಇಲ್ಲಿದೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರು ನೇರವಾಗಿ ಓಪನ್ ಆಗುತ್ತೆ. ಇಲ್ಲಾಂದರೆ ನೀವು ಬಿಲ್ ಪ್ರಿಪ್ರೇಷನ್ ಸಬ್ಮಿಷನ್ನಲ್ಲೇ ಆಪ್ಷನ್ ಸಿಗುತ್ತೆ. ಅದರಲ್ಲಿ ನೀವು bill bill for printing work list ತೊಗೋಬೇಕು. ಪ್ರಿಂಟ್ ಬಿಲ್ ಡಾಕ್ಯುಮೆಂಟ್ಸ್ ಅಲ್ಲ, bill for printing work list ಏನಿದೆಯೋ ಅದನ್ನು ತೊಗೋಬೇಕಾಗತ್ತೆ. ನೋಡಿ, ಈಗ ಈ ಹಂತದಲ್ಲಿ ತುಂಬ ಎಚ್ಚರಿಕೆಯಿಂದ ತೊಗೊಳ್ಳಿ. ಒಂದು ಸಲ ಪ್ರಿಂಟ್ ಅಂತ ಕೊಟ್ಟ ತಕ್ಷಣ ಆ ಪ್ರಿಂಟನ್ನು ಪಿ ಡಿ ಎಫಲ್ಲಿ ಸೇವ್ ಮಾಡ್ಕೊಳ್ಳಿ ಅಥವಾ ಡೈರೆಕ್ಟಾಗಿ ಪ್ರಿಂಟ್ ತೊಗೊಂಬಿಡಿ. ಇದು ಮತ್ತೆ ಸೆಂಡ್ ಆದ ನಂತರ ಪ್ರಿಂಟ್ ತೊಗೊಳಕ್ಕೆ ಹೋದರೆ ಡೂಪ್ಲಿಕೇಟ್ ಅಂತ ಬರುತ್ತೆ, ಟ್ರೆಜರಿಯಲ್ಲಿ ಅಬ್ಜೆಕ್ಷನ್ ಆಗುತ್ತೆ. ಇದೀಗ ಪ್ರಿಂಟ್ ಅಂತ ಕೊಟ್ಟಾಯಿತು. ಅದು ಎಷ್ಟು ಪೇಜ್ ಇರುತ್ತೋ ಅಷ್ಟು ಪೇಜನ್ನು ನಂಬರ್ ಆಫ್ ಪೇಜಸ್ ಅಡಿಯಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೋಡಿ, ಅದು ಒಂದು ಪೇಜ್ ಇತ್ತು, ಈಗ ಸೆಲೆಕ್ಟ್ ಮಾಡ್ಕೊಂಡಿರೋದು ಎಷ್ಟು ಪೇಜ್ ಇದೆ, ಒಟ್ಟು ಎರಡು ಪೇಜ್ ಇದೆ ಅನಿಸುತ್ತೆ. ಸೊ ಈಗ ಅದನ್ನು ನಮೂದು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಮೂರು ಪೇಜ್ ಇದೆ. ಸೊ ಮೂರು ಪೇಜ್ ಅಂತ ಎಂಟ್ರಿ ಮಾಡಿದ್ದೀನಿ. ಫಾರ್ವರ್ಡ್ ಟು ಡಿ ಡಿ ಒ ಕೊಟ್ಟರೆ ನೋಡಿ ಯಾವುದೂ ಝೀರೋ ಇರಬಾರ್ದು. ಮೊದಲನೇ ಆಪ್ಷನ್ ಸ್ಯಾಂಕ್ಷನ್ ಆರ್ಡ್ರ್ ಝೀರೋ ಇದೆ. ಸೊ ಅದನ್ನು ಒನ್ ಅಂತೇಳಿ ಮಾಡಿ ಅದಾದ ನಂತರ forward to D D O ಕೊಟ್ಟರೆ ಡಿ ಡಿ ಒಗೆ ಬಿಲ್ಲು ಫಾರ್ವರ್ಡ್ ಆಗುತ್ತೆ. ಸೊ ಎಲ್ಲನೂ ಪಿ ಡಿ ಎಫ್ ಸೇವ್ ಮಾಡ್ಕೊಳ್ಳಿ, ಒಂದು ಕಾಪಿ ಪ್ರಿಂಟ್ ತೆಗೆದಿಟ್ಕೊಳ್ಳಿ. ಅದಾದ ಸೆಂಡ್ ಆದ ತಕ್ಷಣ ನೋಡಿ ಜನ್ರೇಟ್ ಜನ್ರೇಟ್ ಟಾಪ್ ಶೀಟ್ ಅಂತ ಬರುತ್ತೆ. ಈ ಟಾಪ್ ಶೀಟನ್ನು ಸಹ ಪ್ರಿಂಟ್ ತೊಗೋಬೇಕು. ಒಂದು ಪಿ ಡಿ ಎಫ್ನ ಸೇವ್ ಮಾಡಿ ನಿಮ್ಮ ರೆಫರೆನ್ಸ್ಗೆ ಅಂತೇಳಿ ಇಟ್ಕೋಬೇಕಾಗತ್ತೆ. ಇದರಲ್ಲಿ ನಿಮಗೆ ಎಷ್ಟು ಪೇಜ್ಗಳನ್ನು ನೀವು ಎಂಟ್ರಿ ಮಾಡಿದ್ದೀರಾ ನೋಡಿ, ಅಷ್ಟು ಪೇಜು ವಿವರ ಬರುತ್ತೆ. ಸೊ ಇದನ್ನು ಪ್ರಿಂಟ್ ತೆಗೆದು ಒಂದು ಪಿ ಡಿ ಎಫ್ ಸೇವ್ ಮಾಡಿ ಫೋಲ್ಡರಲ್ಲಿ ಸೇವ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ಮಿಸ್ ಆಯಿತು ಅಂದರೆ ಬಿ ಪ್ರಿಂಟ್ ತೊಗೊಳ್ಳೋಕ್ಕೆ ಬೇಕಾಗತ್ತೆ. ಸೊ ಇದಾದ ನಂತರ ಮತ್ತೆ ನಾನು ಯಾವ ಯಾವ ಲಾಗಿನ್ಗೆ ಹೋಗಬೇಕಾಗತ್ತೆ, ಡಿ ಡಿ ಒ ರೋಲ್ಗೆ ಹೋಗಬೇಕಾಗತ್ತೆ. ಡಿ ಡಿ ಒ ರೋಲ್ಗೆ ಹೋದರೆ ಮತ್ತೆ ಡ್ರಾಯಿಂಗ್ ಆ್ಯಂಡ್ ಡಿಸ್ಬರ್ಸಿಂಗ್ ಆಫೀಸರ್ ರೋಲಿಗೆ ಹೋಗಿ ready for submission work list, bill ಈಗ ರೆಡಿ ಇದೆ ಸಬ್ಮಿಷನ್ ಆಗಲಿಕ್ಕೆ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಆ ಆಪ್ಷನ್ ಅಡಿಲಿ ನಿಮಗೆ ಬಿಲ್ ಕಾಣಸಿಗುತ್ತೆ. ನೋಡಿ, ಪ್ರಿಂಟೆಡ್ ಬಿಲ್ ವರ್ಕ್ ಲಿಸ್ಟಲ್ಲಿ ಇದೆ. ಸೊ ಅದು ನೆಕ್ಸ್ಟ್ ಏನಾಗುತ್ತೆ, ಕೌಂಟ್ರ್ ಸೈನ್ಗೆ ಬರುತ್ತೆ, ಅಂದರೆ ಕೆಳಗಡೆಗೆ ಬರುತ್ತೆ. ಕೆಳಗಡೆ ಒಂದು ಟೇಬಲ್ ಕಾಣ್ತಾ ಇದೆಯಲ್ಲ, ಆ ಟೇಬಲ್ಗೆ ಫಾರ್ವರ್ಡ್ ಆಗುತ್ತೆ. ನೋಡಿ, ಈಗ ಮೇಲ್ಗಡೆ ಇದೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಟೋಕನ್ ನಂಬರ್ ಜನ್ರೇಟ್ ಆಗಿದೆ. ಟೋಕನ್ ನಂಬರ್ ಏನಿದೆಯೋ ಇದನ್ನು ಹುಷಾರಾಗಿ ಇಟ್ಕೊಳ್ಳಿ. ಈ ಟೋಕನ್ ನಂಬರಿಂದ ಸ್ಟೇಟಸ್ ಎಲ್ಲ ನಾವು ನೋಡ್ಕೋಬೋದು. ನೋಡಿ, ಈಗ ಬಂದಿದೆ. ಸೊ ಇದನ್ನು send to C S O. C S O ಅಂದರೆ counter signing officer. So counter signing ಆಫೀಸರ್ಗೆ ನಾವು ಕಳಿಸ್ತಾ ಇದ್ದೀವಿ. So send to C S O ಕೊಟ್ಟ ತಕ್ಷಣ ಅದೇನಾಗುತ್ತೆ, ಬಿಲ್ ಫಾರ್ವರ್ಡೆಡ್ ಸಕ್ಸಸ್ಫುಲಿ. ಸೊ ಈಗ ನಾವೇನು ಮಾಡಬೇಕು, ಕೌಂಟರ್ ಸೈನಿಂಗ್ ಆಫೀಸರ್ ರೋಲ್ಗೆ ಲಾಗಿನ್ ಆಗಬೇಕಾಗತ್ತೆ. ನೋಡಿ, ಇಲ್ಲಿ ಬಂದು ಕೂತಿದೆ bill for counter signing work list. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕೌಂಟರ್ ಸೈನಿಂಗ್ ಬಂದು ಕೂತಿದೆ. ಇಲ್ಲಿ ಜಸ್ಟ್ ವ್ಯೂ ಮಾಡ್ತಾ ಹೋಗೋದು, ವ್ಯೂ ಮಾಡಿ ಅಪ್ರೂವ್ ಮಾಡ್ಬೋದು, ರಿಜೆಕ್ಟ್ ಮಾಡ್ಬೋದು, ಎರಡು ಆಪ್ಷನ್ ಇರುತ್ತೆ. ನೋಡಿ, ಇಲ್ಲಿ ಈ ಥರ ಎಲ್ಲನೂ ನೋಡಿದ ನಂತರ ಸರಿಗಿದೆಯಾ ಅಂತ ಖಾತ್ರಿ ಮತ್ತೊಂದು ಸಲ ಪಡಿಸ್ಕೊಂಡು approve and return to D D O. Reject ಕೂಡ ಮಾಡ್ಬೋದು. ರಿಜೆಕ್ಟು ರಿಜೆಕ್ಟ್ ಮಾಡಿದ್ರೆ ರಿಜೆಕ್ಟ್ ಆಗುತ್ತೆ, ಅಪ್ರೂವ್ ಮಾಡಿದ್ರೆ ಅಪ್ರೂವ್ ಆಗುತ್ತೆ. ಟಿ ಎಸ್ ಸಿ ಕೇಳುತ್ತೆ, ಟಿ ಎಸ್ ಸಿ ಕೊಟ್ಟ ನಂತರ ಫಾರ್ವರ್ಡ್ ಆಯಿತು. ಸೊ ಈಗ ಮತ್ತೆ ನಾನು ಡಿ ಡಿ ಒ ಲಾಗಿನಿಗೆ ಡಿ ಡಿ ಒ ರೋಲ್ಗೆ ಲಾಗಿನ್ ಆಗಬೇಕಾಗತ್ತೆ. ನೋಡಿ, ಬಿಲ್ ರೆಡಿ ಫಾರ್ ಸಬ್ಮಿಷನ್ ಅಂಥೇಳಿ ಮತ್ತೆ ಬಂದಿದೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡಿ ಡಿ ಒ ಲಾಗಿನ್ ಅಂತ ನೋಡಿ, ಈಗ ಮೇಲೆ ಇದ್ದಂಥ ಟೋಕನ್ ನಂಬರ್ ಕೆಳಗಡೆ ಬಂದಿದೆ, ಅಂದರೆ ಕೌಂಟರ್ ಸೈನ್ ಆಗಿ ಬಂದಿರೋವಂಥ ಬಿಲ್ ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಇಲ್ಲಿ ನಾನು ಡೈರೆಕ್ಟಾಗಿ ಸೆಂಡ್ ಟು ಟ್ರೆಜರಿ ಕೊಟ್ಬಿಡ್ತೀನಿ ಈಗ, ಆದರೆ ಅದು ತೊಗೊಳ್ಳೋದಿಲ್ಲ, ಎರರ್ ಮೆಸೇಜ್ ಬರುತ್ತೆ. ಏನು ಎರರ್ ಮೆಸೇಜ್ ಬರುತ್ತೆ? ಬಿಲ್ ಕಂಟಿನ್ಯೂಯೇಷನ್ ಶೀಟ್ ಅನ್ನೋದನ್ನು ನೀವು ಪ್ರಿಂಟ್ ತೊಗೊಂಡಿಲ್ಲ ಅಂತ ಹೇಳುತ್ತೆ. ನೋಡಿ, ಇಲ್ಲಿ ಬಿಲ್ ಕಂಟಿನ್ಯೂಯೇಷನ್ ಶೀಟ್ ಅನ್ನೋದಿದೆಯಲ್ಲ, ಇದನ್ನು ಕೂಡ ಪ್ರಿಂಟ್ ತೊಗೋಬೇಕು. ಪ್ರಿಂಟ್ ತೊಗೊಂಡು ಪ್ರಿಂಟ್ ಅಂತ ಹೇಳಿ ಕ್ಲಿಕ್ ಮಾಡಿ ಇದನ್ನು ಪಿ ಡಿ ಎಫ್ ಬೇಕಾದರೂ ಸೇವ್ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಪ್ರಿಂಟ್ ಕೊಟ್ಕೊಳ್ಬೋದು. ಕೊಟ್ಕೊಂಡು ಇಟ್ಕೊಬೇಕಾಗತ್ತೆ. ಇದಾದ ನಂತರ ನೋಡಿ, ಕೆಳಗಡೆ ಒಂದು ಜನ್ರೇಟ್ ಟಾಪ್ ಶೀಟ್ ಅಂತ ಇದೆ, ಅದು ತೊಗೋಬೇಕಾಗತ್ತೆ. ಟಾಪ್ ಶೀಟ್ ಇದು ಅಂದರೆ ಟ್ರೆಜರಿಗೆ ಸಬ್ಮಿಟ್ ಮಾಡ್ಬೇಕಾದ್ರೆ ಇದಿರಬೇಕಾಗತ್ತೆ, ಇದಿಲ್ಲ ಅಂದರೆ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಇದನ್ನು ಪ್ರಿಂಟ್ ತೊಗೋಬೇಕು ಅಥವಾ ಇದನ್ನು ಕೂಡ ಸೇವ್ ಮಾಡಿ ಇಟ್ಕೋಬೋದು. ಪ್ರಿಂಟ್ ಅಂತ ಹೇಳಿ ಕೊಟ್ಟರೆ ಪ್ರಿಂಟ್ ಆಗುತ್ತೆ. ಇದಾದ ನಂತರ ಸೆಂಡ್ ಟು ಟ್ರೆಜರಿ ಅನ್ನೋ ಬಟನನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಬಿಲ್ಲು ಟ್ರೆಜರಿಗೆ ಸಬ್ಮಿಟ್ ಆಗುತ್ತೆ. ಟಿ ಎಸ್ ಸಿ ಕೇಳುತ್ತೆ, bill send to treasury, token number ಯಾವ ಖಜಾನೆಗೆ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಆ ಟೋಕನ್ ನಂಬರನ್ನು ನೀವು ಉಳಿಸ್ಕೊಂಡ್ರೆ ಅದು ಏನು ಸ್ಟೇಟಸ್ ಇದೆ ಅನ್ನೋದನ್ನು ತಿಳ್ಕೊಬೋದು. ಸೊ ಅದಕ್ಕೆ ಎಫ್ ನೈನ್ ಬಟನ್ ಪ್ರೆಸ್ ಮಾಡಿದ್ರೆ ಈ ವಿಂಡೋ ಬರುತ್ತೆ. ಇಲ್ಲಿ ಟೋಕನ್ ನಂಬರನ್ನು ಎಂಟ್ರಿ ಮಾಡಿ ಓಕೆ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ಆ ಸ್ಟೇಟಸ್ ಏನಿದೆ ಅನ್ನೋದನ್ನು ಇದು ತೋರಿಸುತ್ತೆ. ಇದಿಷ್ಟು Khajane two ಅಲ್ಲಿ ಶೌಚಾಲಯ ಪ್ರೋತ್ಸಾಹಧನವನ್ನು ಪಾವತಿ ಮಾಡುವಂಥ.